ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದೇನಪ್ಪ ಈ ರೆಸಿಪಿ ತೊಗೊಂಡು ಬಂದಿದ್ದಾರೆ ಅಂತ ನೋಡ್ಬೋದು. ನಾನು ಏನು ಮಾಡಿದೆ, ಯಾವ ರೀತಿ ನನ್ನ ಮನೇಲಿ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂತ ವೀಡಿಯೋ ಶೇರ್ ಮಾಡ್ತೀನಿ. ಇನ್ನು ನೋಡ್ತಾ ಇದ್ರೇ ಏನೋ ಇರ್ಬೋದು ಏನೋ ಇರ್ಬೋದು ಅಂತ ತಲೆ ಕೆಡಿಸ್ಕೋಬೇಡಿ. ಇದೇನು ಅಂತ ನಾನು ಹೇಳ್ತೀನಿ, ನೋಡ್ತಾ ಇರಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ಬನ್ನಿ ಹೇಳ್ತೀನಿ. ಇಲ್ಲಿ ನಾನು ಒಂದು ಚಪಾತಿ ಎಲ್ಲರೂ ಮಾಡೇ ಮಾಡ್ತಾರಲ್ವ, ಹಾಗಾಗಿ ನಾನು ನಮ್ಮನೇಲಿ ಮಾಡ್ತೀನಿ. ಮಿಕ್ಕಿರೋ ಚಪಾತಿಗಳನ್ನ ನಾನು ಹಸುಗೆ ಹಾಕೋಣ ಅಂತ ಇಟ್ಟಿದ್ದೆ. ಸರಿ, ನನ್ನ ಮಗ ಬಂದು ಮಮ್ಮಿ ನನಗೇನೋ ಸ್ನ್ಯಾಕ್ಸ್ ಮಾಡ್ಕೊಡು ಅಂತಂದ. ನನಗೆ ಅವಾಗ ಮಾಡೋಕ್ಕೆ ತಲೆ ಕೆಟ್ಟೋಗಿತ್ತು, ಏನು ಮಾಡೋದು ಬೇಡ ಅನ್ಕೊಂಡು ಸುಮ್ಮನೆ ಆಗಿದೆ. ಯೋಚನೆ ಮಾಡಿದೆ, ನಾನು ಅವಾಗವಾಗ ಹೇಳ್ತಾ ಇದ್ದೆ, ಮಮ್ಮಿ ಇದು ನನಗೆ ಫ್ರೈ ಮಾಡಿಕೊಡು, ನಾನು ತಿಂತೀನಿ ತಿಂತೀನಿ ಅಂತಿದ್ದ. ಸರಿ ಆಯಿತು ಇರು, ಇದನ್ನೇ ಇವತ್ತು ಸ್ನ್ಯಾಕ್ಸಾಗಿ ಮಾಡೋಣ ಅಂತೇಳಿ ಒಂದು ನಾಲ್ಕರಿಂದ ಐದು ಚಪಾತಿ ನಾನು ಎತ್ತಿಟ್ಕೊಂಡಿದ್ದೆ. ನಾನು ಈ ಥರ ಒಣ, ಯಾಕಂದರೆ ರಾತ್ರಿ ಮಾಡಿದ್ದು ಬೆಳಗ್ಗೆ ಹೊತ್ತಿಗೆ ಒಣಗೋಗುತ್ತಲ್ಲ, ಅದು ನನಗೆ ನಾನು ಎತ್ತಿಟ್ಟಿದ್ದೆ, ಮುಸ್ರಿಗೆ ಹಾಕೋಣ ಅಂತ ಎತ್ತಿಟ್ಕೊಂಡಿದ್ದೆ. ನೆನ್ನೆ ಶುಕ್ರವಾರ ಇರೋದ್ರಿಂದ ನಾನು ಹಾಕ್ಲಿಲ್ಲ. ಸರಿ ಇವತ್ತು ಶನಿವಾರ ಅಲ್ವಾ, ಇರು ಇವತ್ತಿನ ಇದನ್ನೇ ಮಾಡಿ ಏನಾನ ಒಂದು ಮಾಡೋಣ ಅಂತೇಳಿ ಫಸ್ಟು ಚಪಾತಿ ಎಲ್ಲ ಒಂದು ಐದು ಚಪಾತಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಿದೆ. ನನಗೆ ಚೆನ್ನಾಗಿ ಚಪಾತಿನ ಫ್ರೈ ಮಾಡಿದೆ. ಯಾವ ಕುರ್ಕುರೆನೂ ಬೇಡ, ಯಾವ ಬಜ್ಜಿನೂ ಬೇಡ, ಯಾವ ಬೋಂಡನೂ ಬೇಡ, ಅಷ್ಟು ರುಚಿಯಾಗಿತ್ತು ಇದು. ಮುಸ್ರಿಗೆ ಹಾಕೋಣ ಅಂತ ಇಟ್ಟಿದೆ. ಯಾಕೆ ಮುಸ್ರಿಗೆ ಹಾಕಬೇಕು, ನಾನು ಸಂಜೆಗೆ ಸ್ನ್ಯಾಕ್ಸಿಗೆ ಇದನ್ನೇ ಮಾಡಿಕೊಟ್ಟೆ. ಮನೇಲಿ ಐದು ನಿಮಿಷ ಖಾಲಿ ಆಯಿತು, ಆ ಪ್ಲೇಟ್ ತುಂಬ ಇದ್ದಿದ್ದಂತ. ಚಪಾತಿಯಲ್ಲಿ ಮಾಡಿರೋಂಥ ಕುರ್ಕುರೆ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ವೇಸ್ಟ್ ಆಗೋದು, ವೇಸ್ಟ್ಗೆ ನಾನು ಮುಸ್ರೆಗೆ ಹಾಕೋಕ್ಕೆ ಅಂತ ಇಟ್ಟಿದ್ದೆ. ಯಾಕೆ ಸುಳ್ಳು ಹೇಳಬೇಕು, ಸರಿ ಮುಸ್ರೆಗೆ ಹಾಕೋಣ ನಾಳೆಗೆ ಶನಿವಾರ ಹಾಕೋಣ ಅಂತೇಳಿ ಸುಮ್ಮನಾದೆ. ನನ್ನ ಮಗ ಬಂದು ನೆನ್ನೆ ಕೇಳ್ತಾ ಇದ್ದಿದ್ಕೂ ಅದಕ್ಕೂ ಇರು ಇದರಲ್ಲೇ ಇವತ್ತೇನಾನೋ ಒಂದು ರೆಸಿಪಿ ಮಾಡಿ ವೀಡಿಯೋ ಶೇರ್ ಮಾಡ್ದಂಗೂ ಆಗುತ್ತೆ, ಇನ್ನು ಎಲ್ರಿಗೂ ಅನುಕೂಲ ಆಗುತ್ತೆ ವಿಡಿಯೋ ಅಂತೇಳಿ ಇದನ್ನು ನಾನು ಈ ರೀತಿ ಮಾಡಿದೆ. ನೀವೆಲ್ಲ ಇದೇ ರೀತಿ ಮಾಡ್ತೀರಾ ಇಲ್ಲ ಏನು ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇನ್ನೂ ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಅವರನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡಿ, ನಾನು ಚಪಾತಿನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಗೆ ಹಾಕೋದ್ರಿಂದ ನಿಜ ಹೇಳ್ಬೇಕಂತಂದರೆ ಎಣ್ಣೆ ಸ್ವಲ್ಪನೂ ಕುಡಿಯೋದಿಲ್ಲ, ಕರ ಕ್ರಿಸ್ಪಿ ಆಗಿತ್ತು. ಫಸ್ಟೇ ಒಣಗಿತ್ತಲ್ವ, ಡ್ರೈ ಆಗಿತ್ತು. ಅದರಲ್ಲೂ ಎಣ್ಣೆಗೆ ಹಾಕಿದ್ಮೇಲೆ ತುಂಬಾ ಸಾಫ್ಟ್ ಆಯಿತು. ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ನೆಕ್ಸ್ಟು ಚಪಾತಿ ಮಾಡಬೇಕಾದ್ರೆ ಒಂದು ಎರಡು ಚಪಾತಿನ ಎಕ್ಸ್ಟ್ರಾ ಮಾಡಿಟ್ಕೊಂಡು ಇದೇ ರೀತಿ ಮಾಡಬೇಕು ಅಂತ ನಾನು ಪ್ಲಾನಿಂಗ್ ಮಾಡ್ಕೊಂಡಿದ್ದೀನಿ. ಅಷ್ಟು ರುಚಿಯಾಗಿತ್ತು ಫ್ರೆಂಡ್ಸ್. ನಿಜ ಹೇಳ್ಬೇಕಂತಂದರೆ ಟೇಸ್ಟು ಅಂತೂ ಸಖತ್ತಾಗಿತ್ತು. ಯಾವತ್ತು ಯಾವುದ್ರಲ್ಲೂ ಬರಲ್ಲ ಈ ಥರ ಟೇಸ್ಟು. ನೋಡಿ, ಮುಸ್ರೆಗೆ ಹಾಕೋಕ್ಕೆ ಅಂತ ಇಟ್ಟಿದ್ದೆ ನಾನು, ಹಸು ಹಸುಗೆ ಹಾಕೋಕ್ಕೆ ಅಂತ ಇಟ್ಟಿದ್ದೆ. ಅದು ನೋಡ್ರಿ, ಇವತ್ತು ನಾವೇ ಈ ಥರ ಮಾಡಿ ತಿನ್ನೋ ಅಂಥದ್ದು ಬಂತು ಟೈಮು. ಹಾಗಾಗಿ ನೋಡಿ ನಿಮಗೂ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಣ್ಮಕ್ಳು ತಲೆ ಉಪಯೋಗಿಸಿ ಹಸುಗೆ ಹಾಕಿದ್ರೆ ಏನು ನಮಗೇನು ಮೋಸ ಅಂತೂ ಇಲ್ಲ, ಅದು ನಮ್ಮ ಪುಣ್ಯನೇ ಆಗುತ್ತೆ. ಹಸುಗೆ ಹಾಕಬೇಕು ಅಂತ ಇಟ್ಟಿದ್ದನ್ನ ನಾನು ಒಂದು ನನ್ನ ವೀಡಿಯೋಗೆ ನಾನು ರೆಸಿಪಿ ಮಾಡಿಕೊಂಡೆ. ನೋಡಿದ್ರಲ್ಲ ನಾನು ಯಾವ ರೀತಿ ನನ್ನ ಮಕ್ಳಿಗೆ ಸ್ನ್ಯಾಕ್ಸ್ ಮಾಡಿದೆ ಅಂತ ನಿಮಗೆ ವೀಡಿಯೋ ಶೇರ್ ಮಾಡಿದ್ದೀನಿ. ಒಂದೊಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ, ಇದರಲ್ಲಿ ಎಣ್ಣೆ ಇಳ್ಕೊಳ್ಳುತ್ತೆ ಅನ್ಕೋಬೋದು. ನೋಡಿ, ಸ್ವಲ್ಪನೂ ಎಣ್ಣೆ ಇಳ್ಕೊಂಡಿಲ್ಲ. ಹಾಗಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಕ್ರಿಸ್ಪಿಯಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರಲಿ. ಯಾಕಂದರೆ ಚಪಾತಿಗೆ ನಾವು ಉಪ್ಪು ಹಾಕಿ ಹಾಕಿರ್ತೀವಿ, ಖಾರಕ್ಕೆ ಸ್ವಲ್ಪ ಬೇಕು ಅಂತೇಳಿ ನಾನು ನೀಟಾಗಿ ಒಂದು ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಫೈನಲಾಗಿ ಚಪಾತಿಯಿಂದ ಮಾಡಿರೋಂಥ ಕುರ್ಕುರೆ ರೆಡಿ ಆಯಿತು. ನೋಡಿದ್ರಲ್ಲ ನಾನು ಯಾವ ರೀತಿ ನಮ್ಮ ಮನೇಲಿ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ ಮಾಡಿಕೊಟ್ಟೆ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಓದೋದಕ್ಕೆ ಕಾಯ್ತಾ ಇರ್ತೀನಿ. ನಾನು ಇದನ್ನು ಮಾಡಿ ಸರಿನಾ ತಪ್ಪಾ ಅಂತ ಮೆಸೇಜ್ ಹಾಕ್ತೀರಂತ ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ, ಒಂದು ಎರಡು ಚಪಾತಿ ಎಕ್ಸ್ಟ್ರಾ ಮಾಡಿ ನಾನು ಮತ್ತೆ ಹಸು ಕೊಡ್ತೀನಿ, ಇಲ್ಲ ಅಂತಲ್ಲ. ನಾನು ಸಂಜೆ ಸ್ನ್ಯಾಕ್ಸಿಗೆ ಎಮರ್ಜೆನ್ಸಿಗೆ ಏನೂ ಇಲ್ಲ ಅಂತಂದಾಗ ಈ ಥರ ಮಾಡಿ ತಿನ್ಬೋದು ಅಂತ ನಾನು ವೀಡಿಯೋ ಶೇರ್ ಮಾಡಿದ ಅಷ್ಟೇ, ಬೇರೆ ಯಾವುದೇ ಥರದ ಉದ್ದೇಶ ಇಲ್ಲ. ನೋಡಿ, ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ. ಉಪ್ಪು ಆಲ್ರೆಡಿ ಚಪಾತಿಗೆ ಹಾಕಿರ್ತೀವಿ, ಮೆಣಸಿನ್ಕಾಯಿ ಪುಡಿ ಹಾಕಿರ್ತೀವಿ. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅನ್ಸುತ್ತೆ. ಒಂದು ಗ್ಲಾಸ್ ಟೀ ಮಕ್ಳಿಗೆ ಹಾಲಿಟ್ಟಿದ್ರೆ ತಟ್ಟೆ ಖಾಲಿ ಆಗೋದೇ ಗೊತ್ತಾಗಲಿಲ್ಲ. ನಮಸ್ತೆ ಫ್ರೆಂಡ್ಸ್.